Hi fam, welcome back to my YouTube channel. ಇವತ್ತು ನಾವು ದೇವಸ್ಥಾನಕ್ಕೆ ಹೋಗಿದ್ದು ಕಂಪ್ಲೀಟ್ ವ್ಲಾಗ್ನ ನಾನು ಅಪ್ಲೋಡ್ ಮಾಡ್ತೀನಿ. ಈ ಒಂದು ವ್ಲಾಗ್ನ ಎಲ್ಲೂ ಸ್ಕಿಪ್ ಮಾಡ್ದಲೇ ಫುಲ್ ನೋಡಿ, ಹಾಗೆ ಸಪೋರ್ಟ್ ಮಾಡಿ.
ನೂರು ರೂಪಾಯಿ ಮಾರ್ ಮಾರ್ಬೇಕು ಮಾರ್ಬೇಕು ನಾವು ವ್ಯಾಪಾರದವ್ರು.
ಒಂದು ಮಾರು ಸಾಕೇನಮ್ಮ, ನೂರು ರೂಪಾಯಿದು ಹಾಕ್ಸ್ಕೊಡು.
ನೂರು ರೂಪಾಯಿ ಕೊಟ್ಬಿಡ.
ನಾನು ಅಮ್ಮ ಹೊರಟಿದ್ದು ಅಜ್ಜಿ ಊರಿನ ಕಡೆ, ಯಾಕಂತಂದರೆ ದೇವಿಗೆ ಪೂಜೆ ಮಾಡಿಸ್ಬೇಕಿತ್ತು. ಈ ಒಂದು ಪೂಜೆ ಕಂಪ್ಲೀಟ್ ವ್ಲಾಗಲ್ಲಿದೆ, ಎಲ್ಲನೂ ಸ್ಕಿಪ್ ಮಾಡ್ದಲೇ ಈ ಒಂದು ವ್ಲಾಗ್ ಫುಲ್ಲು ನೋಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ.
ಇಲ್ಲಿ ನಾವು ಬಂದಿದ್ದು ಕಲ್ಯಾಣಿ ಹತ್ರ, ದೇವಸ್ಥಾನ ಇರೋದು ಅಲ್ಲಿ.
ನಾವು ಊರಿಗೆ ಬಂದಿದ್ದು ಅಮ್ಮ ಗಂಗಮ್ಮನ ಮಾಡಬೇಕು ಅಂತಂದರು. ಸೊ ಹಾಗಾಗಿ ನಾವು ಊರಿಗೆ ಬಂದ್ವಿ. ಅಲ್ಲಿ ಕೂತಿರೋದು ನಮ್ಮತ್ತೆ. ನಾವಿವಾಗ ಫಸ್ಟು ಇಲ್ಲಿ ಪೂಜೆ ಮಾಡಿಕೊಂಡು ಆಮೇಲೆ ನಾವು ದೇವಸ್ಥಾನಕ್ಕೆ ಹೋಗ್ಬೇಕಂತೆ. ಅದಕ್ಕೆ ನಾವು ಫಸ್ಟ್ ಇಲ್ಲೇ ನಾವು ಪೂಜೆನ ಮಾಡ್ಕೊಂಡ್ವಿ.
ಮಾಡಿದ್ದೆ. ನೀರು ಕುಡಿಯ, ನೀರು ಕುಡಿಯಕ
ಸರಿ, ಒಂದು ಇದು
ಮಾಡ್ತೋದು ಅನು.
ತಡಿಯತ್ತೆ ತತ್ತೀನಿ. ಕಡಲೆಪುರಿ ತಂದು ಹಾಕಿದ್ರೆ ಅಪ್ಪ ಅಲ್ಲಿ ನೋಡು ಮೀನುಗಳು. ಅಯ್ಯಪ್ಪ,
ಬರ್ರಿ, ನೀನಿಕ್ಕೆ ಬರ್ರಿ. ಹ್ಮ್ ನೀನು ಬಾ, ಕುತ್ಕೋ.
ತಡಿಕತ್ತೀನಿ ತಡಿಯಮ್ಮ.
ಬಾರಪ್ಪ.
ಬಾರೋ, ಏನ್ ಮಾಡ್ತಿದ್ದೋ?
ಬರಂಗಿ ತಿನ್ಕೊಂಬಂದ್ಬಿಟ್ಟಿದ್ಯಾ?
ಕಾಣಿಸ್ತಿದ್ದೀನಾ?
ಹ್ಞೂ, ಚೆನ್ನಾಗಿ ಬರ್ತೈತಿ. ಮುಂದಕ್ಕೆ ಹೋಗ್ಬೇಡ.
ಬಾಳೆಹಣ್ಣು ತಕ್ಕೋಬೇಕಾ?
ಏನು
ಹ್ಞೂ
ಬಿಡ್ಲ ಶೋಭ ಇಲ್ಲಿಗೆ?
ಹ್ಞೂ.
ತಾಯಿ ನಮ್ಮವ್ವ ಮಣ್ಣೆ ತಾಯಿ.
ಕಾಪಾಡ್ರಿ ಏನಕ್ಕೆ ಹೋಗ್ಬಿಡಪ್ಪ.
ಬಾ, ನಿಂಗೆ ಕೊಡ್ತೀನಮ್ಮ.
ಅದು ಬಾ, ಅದನ್ನೇ ಕೊಡು.
ನಾವು ಪೂಜೆ ಮಾಡಂಗಿಲ್ಲ ಅಲ್ವಾ ಅಮ್ಮ?
ಹ್ಞೂ ನೀನು ಕೊಡು ನೀನು ನೀನೇನು ಅವ್ವ ಅಲ್ಲೋನು ಇಲ್ಲಿ ನೋಡಿ, ಇಲ್ಲಿ ನೋಡಿ, ಕಲರ್ ಮೀನ ಇಲ್ಲಿ ನೋಡಿ, ಇಲ್ಲಿ ತಿನ್ನಕ್ ಬಂದವೆ, ತಿನ್ನಕ್ ಬಂದ.
ನೋಡಿದೆ ಹ್ಞೂ ನೋಡಿದೆ. ತಡಿ ಇತ್ತರನ
ಗೊತ್ತೈತಿ.
ಬಿಸಿಲು ಕಾಣಿಸ್ತಿದೆ, ಮಕ್ಕಳು. ಇವಾಗ ಕಡಲೆಪುರಿ ತಗೊಂಡು ಹೋಗ್ತಾ ಇದ್ದೀನಿ. ಸಖತ್ತಾಗಿದಾವೆ ಮೀನುಗಳು, ಅಲ್ಲಿ ತೋರಿಸ್ತೀನಿ ತಡಿ.
ಇನ್ನು ಮುಂದ್ಕೋದು.
ಇವತ್ತಿಂದ್ವಲ್ಲಮ್ಮ ತಳತೆ ಕವರು.
ಮಗಳೇ, ಅವು ಬರ್ತಾವೆ. ಇನ್ನೊಂಚೂರು ಮುಂದಕ್ಕೆ ಹಾಕ್ಬೇಕಾಯ್ತು.
ಅವು ಕೆಟ್ಟಲ್ಲ ಖುಷಿ ಹಂಗೆ ನೋಡಿ.
ನಾವು
ನಾನು ಇಲ್ಲಿ ನೋಡ, ಇಲ್ಲಿ
ಅಯ್ಯಪ್ಪ, ಅದು ಫೋನಾಗ ಕಾಣಿಸ್ತಾ ಇಲ್ಲ. ತಡಿಯಮ್ಮ.
ಒಂದು ಬಿಳೆ ಮೀನು ಐತ್ ಕಣಕ್ಕ, ಸರಿ ಐತ್ ಬಿಳೆ ಮೀನು.
ಅಲ್ಲಿ ಗೊತ್ತಾಯ್ತು ನೋಡೋದೊಂದು ಯವ್ವ ಹೆಂಗತ್ ನೋಡೋದು. ಹ್ಞೂ ಶೋಭಾ, ಹ್ಞೂ ಇಲ್ಲಿ ತೀರಣ್ಣಂಗೆ ಸಿಕ್ಕ ಅವಲಕ್ಕಿ
ಫಸ್ಟ್ ಕಲ್ಯಾಣಿ ಹತ್ರ ಹೋಗಿ ಆಮೇಲೆ ದೇವಸ್ಥಾನಕ್ಕೆ ಬರ್ಬೇಕಂತೆ ಗಂಗಮ್ಮನ ಮಾಡೋದಕ್ಕೆ. ಸೊ ಇವಾಗ ದೇವಸ್ಥಾನ ತಗೋ
ಇದೇ ದೇವಸ್ಥಾನ. ಈ ದೇವಿ ನೇಮ್ ಬಂದು ಮಣ್ಣಮ್ಮ ದೇವಿ ಅಂತ. ನಾವು ಚಿಕ್ಕ ಮಕ್ಕಳಿಂದನೂ ತುಂಬ ನಂಬಿರುವಂತಹ ದೇವರು ಇದು. ಇನ್ನು ಈ ದೇವಸ್ಥಾನ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಸೊ ನಾವು ದೇವಸ್ಥಾನ ಒಳಗೆ ಹೋಗ್ತಾ ಇದ್ದೀವಿ ಇವಾಗ. ಇವತ್ತು ಶುಕ್ರವಾರ ಆಗಿರೋದ್ರಿಂದ ದೇವಿಗೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಸೊ ಇವತ್ತೇ ಅಂತ ಅಲ್ಲ, ಪ್ರತಿ ದಿನವೂ ಕೂಡ ಚೆನ್ನಾಗಿ ಅಲಂಕಾರ ಮಾಡ್ತಾರೆ. ಇನ್ನು ಸುಕ್ ಶುಕ್ರವಾರ ಅಮಾವಾಸ್ಯೆ ಪೌರ್ಣಮಿ ಅಂತ ಬಂದಾಗ ಹೂವಿನ ಅಲಂಕಾರ ಎಲ್ಲ ಮಾಡಿ ಸಖತ್ತಾಗಿ ಮಾಡಿರ್ತಾರೆ.
ಮತ್ತೆ ತಡಿ ಕೊಡ್ಬಿಡು ಒಂದು ನಿಮಿಷ.
ಎಲ್ಲಿ ಕೊಡ್ತೀನಿ ತಿರುಪ್ ಮಾಡಿ
ಅತ್ತೆ ಕಾಣಿಸ್ತೈತಾ?
ಸಾಕಾ?
ಅತ್ತೆ ಕಾಣಿಸ್ತೈತಾ?
ಹ್ಞೂ ಹಾಂ
ಹಾಂ.
ಹಾಂ ಮಾತಾಡ್ತೀನಿ.
ಇವತ್ತಿನ ದೇವಿ ಅಲಂಕಾರ ಈ ರೀತಿ ಇತ್ತು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು.
ಪೂಜೆ ಮುಗಿಸ್ಕೊಂಡು ಹಾಗೆ ಪ್ರಸಾದನ ಹಂಚಿ ನಾವು ಪ್ರಸಾದನ ತಿಂದ್ಕೊಂಡು ನಾವು ಹೊರಟಿದ್ದು ನಮ್ಮ ಅಜ್ಜಿ ಮನೆ ಕಡೆ. ದೇವಸ್ಥಾನದಿಂದ ನಮ್ಮ ಅಜ್ಜಿ ಮನೆ ತುಂಬಾ ಹತ್ತಿರ.
ಮೇಡಮ್ ಮೇಡಮ್ ಇಷ್ಟೇ ಅಲ್ಲಮ್ಮ.
ನಮ್ಮ ಅಜ್ಜಿ ನಮಗೋಸ್ಕರ ಕಾಯ್ತಾ ಇದ್ರು.
ಯಾವ
ಯಾರೋ ನೋಡ್ತಿದ್ರು ತಾತ.
ಯಾವ ಏನು ಏನು ತಕೊಂಡು ಅಯ್ಯೋ
ಅಯ್ಯೋ, ಯಾಕಮ್ಮ ಹಿಂಗಾಗ್ಬಿಟ್ಟಿದ್ಯೋ?
ಹಾಗೆ ಅಜ್ಜಿ ಜೊತೆ ಊಟನ ಮಾಡಿ ನಾವು ಹೋಗೋಕ್ಕಿಂತ ಮುಂಚೆನೇ ನಮ್ಮ ಅಜ್ಜಿ ಮೀನೆಲ್ಲ ಹಿಡಿದು ಇಟ್ಟಿದ್ರು, ಅದನ್ನೆಲ್ಲ ಕ್ಲೀನ್ ಮಾಡಿಸ್ಕೊಂಡ್ವಿ.
ಜಿಲೇಬಿ ಮೀನು ಇದು ತವಾ ಫ್ರೈ ಮಾಡಕ್ಕೆ ಚೆನ್ನಾಗಿರ್ತದೆ.
ಕಡಿ ಕಟ್ ಮಾಡಿ ಅದನ್ನ ತಲೆ ಹ್ಞೂ, ಇಲ್ಲ ಉಜ್ಜಕ್ಕೆ ಬರಲ್ಲ, ಎಲ್ಲ ಕಟ್ ಮಾಡಿದ.
ಇದಾ? ಹ್ಞೂ,
ಏ ಮೀನೇ ಬರ್ತದೆ.
ಇದು ಮೊಟ್ಟೆ ಮೀನು.
ಹ್ಞೂ
ಅಜ್ಜಿ ಒಂದು ಎರಡು ಕೆ ಜಿ ಆತವಲ್ವ ಇವು?
ಯಾಕೋ ಮೀನೇ ಹೊರಿತಾ ಇಲ್ಲ.
ಇನ್ನು ಮರಿ ಇವು ಇನ್ನು. ಇದು ಗೆಲ್ಲು ಮೀನು.
ಹ್ಞೂ
ಇವೆಂತವ ಅಜ್ಜಿ?
ಅವು ಅವು ದಪ್ಪದ ಬಿಡು, ಒಂದು ಸತಿ ನೆಟ್ಕೊಂಡೆ ಕೆರೆಗೆ ಹಿಡ್ಕೊಂಬಂದ್ವಲ್ಲ ಬಾವನವೆಲ್ಲನ.
ಇದೇ ರಘು ಮೀನಾ?
ಹ್ಞೂ ಅವು ಎಂಥವು ಅಂತಾರೆ ಅವು.
ಮುಳ್ಳು ಜಾಸ್ತಿ ಇರ್ತವೆ ಇದ್ರಾಗೆ.
ಹ್ಞೂ ಅವು ದಪ್ಪ ಅವು.
ಇದು ಜಿಲೇಬಿ ಮೀನು.
ಹ್ಞೂ
ನಮ್ಮಜ್ಜಿ ಏಡಿಕಾಯಿ ಮೀನು ಕೋಳಿ ಈ ಥರ ಕ್ಲೀನ್ ಮಾಡೋದ್ರಲ್ಲಿ ಫಸ್ಟು. ಸೊ ನೋಡಿ ಹೆಂಗೆ ಕ್ಲೀನ್ ಮಾಡ್ತಾರೆ ನಮ್ಮ ಅಜ್ಜಿ ಅಂತ. ಪ್ರೀವಿಯಸ್ ವೀಡಿಯೋದಲ್ಲೆಲ್ಲ ಹಾಕಿದ್ದೀನಿ, ಅವನ್ನೂ ಕೂಡ ಹೋಗಿ ಒಂದ್ಸಲ ವಾಚ್ ಔಟ್ ಮಾಡಿ. ಈ ಥರ ಸುಲ್ಪಟೆಲಲ್ಲಿ ಯಾಕೆ ಮೀನನ್ನ ಪ್ಯಾಕ್ ಮಾಡ್ತಾರೆ ಅಂತಂದರೆ, ನಾವು ಎಷ್ಟೇ ದೂರ ಜರ್ನಿ ಮಾಡಿದ್ರೂ ಕೂಡ, ಎಷ್ಟೇ ಅವರ್ ಜರ್ನಿ ಮಾಡಿದ್ರೂ ಕೂಡ ಸ್ಮೆಲ್ ಬರಬಾರ್ದು ಅಂತ, ಹಾಗೆ ಫ್ರೆಶ್ ಆಗಿರುತ್ತೆ. ಸೊ ಹಾಗಾಗಿ ನಮ್ಮ ಅಜ್ಜಿ ಇದನ್ನು ಪ್ಯಾಕ್ ಮಾಡಿ ನಮಗೆ ಕೊಟ್ಟು ಕಳಿಸಿದ್ರು. ನಾವು ಊರಿಗೆ ಬರೋವರೆಗೂ ಕೂಡ ತುಂಬಾ ಫ್ರೆಶ್ ಆಗಿತ್ತು.
ತಡಸಿ ಕೊಡೋದು ಏನು ಫೋರ್ಸ್ ಕಿಟ ಹೊಡಿತೀನಿ ಕುತ್ಕೊಂಡು.
ನಂಗೆ ತಾತ ಬೈಬೇಕು, ನಾನು ಅದನ್ನು ಹಾಕೋತಕ್ಕ ನಂಗೆ ಸಮಾಧಾನ ಇಲ್ಲ.
ಬೇಡ ಕಣಪ್ಪ, ಅದನ್ನ ಇದಾಗ್ತಾನೆ.
ಎಲ್ಲ ನಾನು ನೋಡಿದ್ನಿ ಅವಳು. ಅಲೆ ಸಹನ್ ಇದಕ್ಕೆ ಕಳಿಸಿದ್ಲ ಅಲೆ.
ತಾತ ನಾನು ಏನು ಮಾಡಿದ್ದೆ ಹೇಳ್ತಾತ?
ಬೆಳಕಳ್ಳಿ ಏನಾರ ಮಾಡಿ.
ನಿಂದೆ ಇವತ್ತು ಮಿಂಚಿಸ್ಬೇಕು ಅಷ್ಟೇ.
ಅವಳು.
ಹಾಗೆ ಬರಬೇಕಾದ್ರೆ ನಮ್ಮ ತಾತನೂ ನಮ್ಮ ಜೊತೆನೇ ಬಂದರು. ಇವತ್ತಿನ ವ್ಲಾಗ್ ಇಷ್ಟೇ. Thank you for watching.